ಸೊ ಬನ್ನಿ, ಕ್ರಿಸ್ಟಲ್ ಗೈಡೆನ್ಸ್ ಏನಿದೆ ನಿಮ್ಗೆ, ಏನ್ ಹೇಳುತ್ತೆ, ಯಾವ ಕ್ರಿಸ್ಟಲ್ ನಿಮ್ಗೆ ಏನ್ ಗೈಡೆನ್ಸ್ ಕೊಡುತ್ತೆ ನೋಡೋಣ. ಮೂರ್ ಕಾರ್ಡ್ ಇಡ್ತೀನಿ, ಮೂರಲ್ಲಿ ಯಾವ್ದಾದ್ರು ಒಂದನ್ನ ಆಯ್ಕೆ ಮಾಡಿ ಯಾವ ಕ್ರಿಸ್ಟಲ್ ನಿಮ್ಗೆ ಏನ್ ಗೈಡೆನ್ಸ್ ಕೊಡುತ್ತೆ ನೋಡೋಣ. ಮೊದಲನೇದು, ಎರಡನೇದು, bottom of the deck moon stone and blue lace agate ಇದೆ. ಸೊ ಎಲ್ಲವೂ ಕೂಡ ನೀವು ಅನ್ಕೊಂಡಿರೋವಂಥದ್ದು ಡಿವೈನ್ ಟೈಮಿಂಗ್ ಅಲ್ಲಿ ಆಗತ್ತೆ. ಸದ್ಯಕ್ಕೆ ದೈವಿ ಶಕ್ತಿಯಿಂದ, ನಿಮ್ಮ ತಾಯಿಯಿಂದ, ಒಂದು ಹೆಣ್ಣು ಮಗುವಿಂದ ನಿಮ್ಗೆ ನೀವು ಅನ್ಕೊಂಡಿರುವಂಥ ಕೆಲಸಗಳು ಆಗತ್ತೆ. ಕಾನ್ಫಿಡೆಂಟ್ ಅಲ್ಲಿ ಇರಿ. ಎಸ್ಪೆಷಲಿ ಅಮ್ಮನಿಂದ ನೀವೇನ್ ಅನ್ಕೊಂಡಿದ್ರು ಆಗತ್ತೆ. Your mom is your strength. Okay, so angel timing ಅಲ್ಲಿ ನೀವು ಅನ್ಕೊಂಡಿರೋದು ಆಗತ್ತೆ, ಡಿವೈನ್ ಟೈಮಿಂಗ್ ಅಲ್ಲಿ. ಓಕೆ, ಸೊ ಇದು ಮೂರನೇದು, ಇದು ಎರಡನೇದು, ಇದು ಒಂದನೇದು. ಸೊ ಲೇಟ್ ಮಾಡ್ದಿರಾ ಶುರು ಮಾಡುವ. ಬೇಕು ಅಂದ್ರೆ ಮೂರು ಕೂಡ ನೋಡಿ, ಸೊ ಯಾವುದೇ ಸಮಸ್ಯೆ ಇಲ್ಲ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಪೈರೆಟ್ ಮತ್ತೆ ಅಪಾಚಿ ಟಿಯರ್ಸ್ ಇದೆ, ಕಾರ್ಡಲ್ಲೇ ಟಿಯರ್ಸ್ ಇದೆ. ಸೊ ಎಸ್ಪೆಷಲಿ ಯಾರನ್ನೋ ಕಳ್ಕೊಂಡಿದ್ದೀರಾ, ಏನೋ ಒಂದು ಲಾಸ್ ಆಗಿದೆ ನಿಮ್ಗೆ, ಅದರಿಂದ ಹೊರಬರಕ್ ಆಗದಿರಾ ನೀವು ಒದ್ದಾಡ್ತಾ ಇದ್ದೀರಾ. ಎಲ್ಲ ಒಂದ್ ಕಡೆ ನೀವು ಮನ್ಸಾರೆ ಅಳಕ್ಕೂ ಆಗ್ತಿಲ್ಲ, ಅಳುನ ನುಂಗಕ್ಕೂ ಆಗ್ತಿಲ್ಲ, ಆ ಥರದ್ರಲ್ಲಿ ಇದ್ದೀರಾ. ತುಂಬಾ ಟಾಕ್ಸಿಕ್ ಇದೆ, ನಿಮ್ಮ ದೇಹದ ಆರೋಗ್ಯ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ, ನೆಗೆಟಿವಿಟಿ ಜಾಸ್ತಿ ಇದೆ, ಜೊತೆಗೆ ಟಾಕ್ಸಿಕ್ ಇದೆ. ನಿಮ್ಮ ಬಾಡಿನ, ಮೈಂಡನ್ನ ಒಂದ್ ರೀತಿ ಎಮೋಷ್ನಲ್ ಬ್ಯಾಗೇಜ್ ಇಂದ ಹೊರಗ್ ಬನ್ನಿ ಅನ್ನುವಂಥದ್ದು, ಭಾವನಾತ್ಮಕವಾಗಿ ಮಾನಸಿಕವಾಗಿ ಕುಗ್ಗ್ ಹೋಗಿದ್ದೀರಾ, ಅದರಿಂದ ಹೊರಗ್ ಬನ್ನಿ ಅನ್ನುವಂಥದ್ದು ಇದೆ. ಕಂಫರ್ಟ್ ಮತ್ತೆ ಪೀಸ್ ಎರಡು ನಿಮ್ ಕೈಲೇ ಇದೆ. ಸೊ ಕಂಫರ್ಟ್ ಝೋನ್ಗೆ ಬನ್ನಿ, ಒಪ್ಕೊಂಬಿಡಿ, ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಅದಲ್ಲಿ ಸರಿ ಹೋಗುತ್ತೆ. ಪೀಸ್ ಅಂದ್ರೆ ಒಂದು ತಾಳ್ಮೆಯ ಜೀವನ ನಿಮ್ದಾಗತ್ತೆ. ಒಂದ್ ಸ್ವಲ್ಪ ಎಲ್ಲಾದ್ರೂ ನಿಮ್ಗೆ ಖುಷಿ ಕೊಡುವಂಥ ಜಾಗದಲ್ಲಿ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿ, ಒಂಚೂರು ಅಟೆನ್ಷನ್ ಕೊಡಿ, ಫೋಕಸ್ ಮಾಡಿ. ಯಾವ್ದಾದ್ರು ನಿಮಗ್ ತುಂಬಾ ಬೋರ್ ಆಗ್ತಿದ್ರೆ ಏನಾದ್ರೂ ಬರೀರಿ, ದುಃಖದಿಂದ ಹೊರಗೆ ಬರಕ್ ಏನೋ ಒಂದ್ ಗೀಚಾಕಿ, ಪೆನ್ನು ಪೇಪರ್ ತಗೊಂಡು ಏನೋ ಒಂದ್ ಗೀಚಾಕಿ, ಇಲ್ಲ ಕಲರ್ ಕಲರ್ ಕ್ರಯಾನ್ಸ್ ಬರುತ್ತಲ್ಲ, ಯದ್ವಾ ತದ್ವಾ ಏನ್ ಬರುತ್ತೋ ನಿಮಗ್ ಮೈಂಡ್ ಕ್ಲಿಯರ್ ಆಗೋವರೆಗೂ ಗೆರೆ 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 ಎಳಿತಾ ಇರಿ. ಇಲ್ಲಾಂದ್ರೆ ಅಮೆಝಾನ್ ಅಲ್ಲಿ ತುಂಬಾನೇ ಹಾಬೀಸಿಗೆ ಆಪ್ಷನ್ಸ್ ಇದೆ, ಯಾವ್ದಾದ್ರು ಒಂದು ಹಾಬಿ ಅಂತ ಶುರು ಮಾಡ್ಕೊಳ್ಳಿ, ಅದರಿಂದ ಕೂಡ ನಿಮ್ಗೆ ಒಳ್ಳೇದಾಗತ್ತೆ. ಜೊತೆಗೆ ನಿಮ್ಮ ಡಿಸೈರ್ ಏನಿದೆ, ನೀವು ಯಾವ್ದಕ್ಕೆ ಯೋಗ್ಯರು, ಈ ದುಃಖಕ್ಕೆ, ಈ ನೋವಿಗೆ, ಈ ಅಳುಗೆ ನೀವು ಯೋಗ್ಯರಲ್ಲ. ಸೊ ಇದರಿಂದ ಹೊರಗ್ ಬನ್ನಿ ಅನ್ನುವಂಥದ್ದು ಕೂಡ ಇದೆ. ಈ ಸ್ಟೋನನ್ನ ನೀವು ಇಟ್ಕೊಂಡ್ರು ಕೂಡ ಒಳ್ಳೇದಾಗತ್ತೆ, ಅಪಾಚಿ ಟಿಯರ್ಸ್ ಅಂತ.
ಸೊ ಇದನ್ನ ಯಾವಾಗ್ಲೂ ಹೇಳ್ಕೊಳ್ತಾ ಇರಿ. So I allow myself to feel my feelings and express them through my physical and mental action. Tears flow easily and I am releasing pent up emotions. I am able to let go. I am comfort. I am at peace. ಏನು ಅರ್ಥ ಆಗಿಲ್ಲ ಅಕ್ಕ ಅಂತ ಹೇಳ್ತಾ ಇರೋದು ಕೇಳಿಸ್ತಿದೆ, ಹೇಳ್ತೀನಿ ತಮ್ಮ, ಯೋಚನೆ ಮಾಡಬೇಡ. ಸೊ ನಾನು ಖುಷಿಯಾಗಿ ಇದ್ದೀನಿ, ನಾನು ನನ್ನ ಭಾವನೆಗಳನ್ನ ಮುಕ್ತವಾಗಿ ಹಂಚ್ಕೊಳ್ತೀನಿ, ನಾನು ಇನ್ನೊಬ್ರ ಹತ್ರ ನನ್ನ ಭಾವನೆಗಳನ್ನ ಹೇಳ್ತೀನಿ, ನನ್ನ ದೈಹಿಕ ಮತ್ತು ಮಾನಸಿಕ ವಿಚಾರಗಳು, ನೋವುಗಳೇನಿದೆ ಅದರಿಂದ ಹೊರಬರೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ, ನಾನು ಸುಲಭವಾಗಿ ಅಳ್ತೀನಿ ಅಂತ ಹೇಳ್ಕೊಳ್ಳಿ. ನನ್ನ ಕಣ್ಣೀರು ಸುಲಭವಾಗಿ ಹರಿಯುತ್ತೆ. ಕಣ್ಣೀರ್ನ ಹಿಡಿದು ಇಟ್ಟಿ ಇಟ್ಟಿ, ಅಳುನ ಹಿಡಿದು ಇಟ್ಟಿ ಇಟ್ಟಿ ಇದ್ ಮಾಡ್ತಿದ್ದೀರಾ. ಸೊ ಸ್ವಲ್ಪ ಹತ್ತು ಮನಸ್ಸನ್ನ ಸಮಾಧಾನ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ತೀನಿ ಅಂತ ಹೇಳ್ಕೊಳ್ಳಿ. ನಾನು ನನ್ನ ಜೀವನದಲ್ಲಿರುವಂಥ ಎಲ್ಲ ದುಃಖನೂ ಕೂಡ ಹೋಗ್ಲಿಕ್ಕೆ ಬಿಡ್ತೀನಿ ಅಂತ ಅನ್ಕೊಳ್ಳಿ. ಸೊ ನಾನು ಕಂಫರ್ಟ್ ಝೋನ್ ಅಲ್ಲಿ ಇದ್ದೀನಿ, ನಾನು ಆರಾಮಾಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ, ನಾನು ಶಾಂತವಾಗಿದ್ದೀನಿ ಅಂತ ಹೇಳ್ಕೊಳ್ಳಿ. ಇದರಿಂದ ನಿಮ್ಗೆ ಹೆಚ್ಚಿನ ಒಳ್ಳೇದಾಗತ್ತೆ. ಸೊ ಇನ್ನೊಂದು ಪ್ರಾಬ್ಲಮ್ ಮೇನ್ ಆಗಿ ನಿಮ್ಗೆ ಏನಿದೆ ಅಂದ್ರೆ ಪೈರೇಟ್ ಇದೆ. ಪೈರೇಟ್ ದುಡ್ಡಿಗೆ ಅಂತ ಎಲ್ರಿಗೂ ಗೊತ್ತಿದೆ. ಸೊ ತುಂಬಾ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಆಸ್ತಿ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ. ನನ್ನ ಜೀವನದಲ್ಲಿ ಹೀಗೇ ಬಡತನ ಇರುತ್ತಾ, ಇವ್ರಿಗೆ ಅವ್ರಿಗೆ ದುಡ್ಡು ಕೇಳ್ಕೊಂಡೇ ಇರ್ಬೇಕಾ, ಸೊ ಯಾರಿಗಾದ್ರೂ ಕಾಯ್ತಾನೆ ಇರ್ಬೇಕಾ, ನಾನು ಸುಲಭವಾಗಿ ನಂಗೆ ಇಷ್ಟ ಬಂದಂಗೆ ಖರ್ಚು ಮಾಡೋದಕ್ ಆಗೋದಿಲ್ವಾ, ನನ್ ಗಾಡಿ ತಗೊಳೋದಕ್ ಆಗೋದಿಲ್ವಾ, ನಾನು ಬೈಕ್ ತಗೊಳೋದಕ್ ಆಗೋದಿಲ್ವಾ, ಅಥವಾ ನಂಗೆ ಇಷ್ಟ ಬಂದಂತ ರೀತಿಲಿ ನಾನು ಬದುಕೋದಕ್ ಆಗೋದಿಲ್ವಾ ಅಂತ ಯೋಚನೆ ಮಾಡ್ತಿರೋರಿಗೆ, ಸೊ ನೀವು ದುಡಿತಾ ಇದ್ದೀರಾ ಎಲ್ಲೋ ಒಂದ್ ಕಡೆ, ಅನ್ಲಿಮಿಟೆಡ್ ಇನ್ಕಮ್ ಬರ್ತಾ ಇಲ್ಲ ನಿಮ್ಗೆ, ಅದು ಸಾಕಾಗ್ತಾ ಇಲ್ಲ. ಸೊ ನಿಮ್ಗೆ ಖುಷಿ ಕೊಡೋದು ಹಣ ಕೊಡ್ತಾ ಇಲ್ಲ, ಹಣ ಕೊಡೋದು ಖುಷಿ ಕೊಡ್ತಾ ಇಲ್ಲ, ಆ ತರ ಕೂಡ ಇದೆ. ನಿಮ್ಮ ಅಭ್ಯಾಸಗಳು, ನಿಮ್ಮ ಹವ್ಯಾಸಗಳು ಅಥವಾ ನಿಮ್ಮ ಸ್ಕಿಲ್ಸ್ ಏನಿದೆ ಇದನ್ನ ಉಪಯೋಗಿಸ್ಕೊಂಡು ನೀವು ಹಣ ಮಾಡ್ಬೋದು, ಮಾಡಿ ಅಂತ ಇದೆ. ನಿಮ್ಮ ಕನಸುಗಳನ್ನ ಫಾಲೋ your dreams ಅಂತ ಹೇಳ್ತಾ ಇದೆ. ನಿಮ್ಮ ಕನಸುಗಳನ್ನ ಬೆನ್ನಟ್ಟಿ ಹೋಗಿ, ಅದು ನಿಮ್ಗೆ ಯಶಸ್ಸನ್ನ ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ಸೊ ಕಾನ್ಫಿಡೆನ್ಸ್, ಎಲ್ಲೋ ದೃಢ ವಿಶ್ವಾಸ, ಆತ್ಮವಿಶ್ವಾಸ ನಿಮ್ಮಲ್ಲಿ ಕೊರತೆ ಇದೆ, ಅದನ್ನ ಸರಿಪಡಿಸ್ಕೊಳ್ಳಿ, ಅದನ್ನ ವಾಪಸ್ ತಗೊಂಬನ್ನಿ, ಖಂಡಿತ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮನ್ನ ನೀವು ನಂಬಿ, ನಿಮ್ಮ ಕ್ಷಮತೆನ ನಂಬಿ, believe in yourself and your ability to be successful. ನಿಮ್ಮನ್ನ, ನಿಮ್ಮ ಕ್ಷಮತೆನ, ನಿಮ್ಮ ಕಾರ್ಯಕ್ಷಮತೆನ ನೀವು ನಂಬಿ ನೀವು ಯಶಸ್ವಿ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಬಿಸ್ನೆಸ್ ಪರ್ಸನ್ ಆಗ್ಬೇಕು ಅಂತ ಅನ್ಕೊಂಡಿರ್ಬಹುದು. ಸೊ ಎಲ್ರು ಇದನ್ನ ಹೇಳ್ಕೊಳ್ಳೋದ್ರಿಂದ ಕೂಡ ಬಿಸ್ನೆಸ್ ಅಲ್ಲಿ ಒಂದಷ್ಟು ಚಾಲೆಂಜಸ್ ಇದ್ರೆ ಅದು ಕೂಡ ಸರಿ ಹೋಗುತ್ತೆ. I am prosperous and abundant in all of my endeavours. I have limitless potential and I fulfill my highest purpose. I naturally attract whatever I need to do be joyful and successful. I earn unlimited income doing what I love. ಅರ್ಥ ಆಗ್ಲಿಲ್ಲ ಕಣಕೋ ಅಂತಿದ್ದಾರೆ, ಕೇಳಿಸ್ತಾ ಇದೆ. ಏನು ಅಂದ್ರೆ ನಾನು ನನ್ಗೆ ಇಷ್ಟ ಬರುವಂತ ಕೆಲ್ಸನ ಪ್ರೀತಿಯಿಂದ ಮಾಡ್ತೀನಿ. ನನ್ಗೆ ಯಾವ ಕೆಲ್ಸದಿಂದ ದುಡ್ಡು ಬರ್ತಿದ್ಯೋ ಆ ಕೆಲ್ಸದ ಬಗ್ಗೆ ನಾನು ಪ್ರೀತಿ ಗೌರವನ ಇಟ್ಕೊಂಡು ಅದನ್ನ ಯಶಸ್ವಿಯಾಗಿ ಮುನ್ನಡೆಸ್ಕೊಂಡು ಹೋಗ್ತೀನಿ. ನಾನ್ ಮಾಡ್ತಾ ಇರೋ ಕೆಲ್ಸ ನಂಗೆ ಖುಷಿ ಕೊಡ್ತಿದೆ, ನಾನ್ ಮಾಡ್ತಿರುವಂತ ಕೆಲ್ಸ ನನ್ಗೆ ಹಣನ ಕೊಡ್ತಾ ಇದೆ. ಸೊ ನಾನು ಇನ್ನ ಹೆಚ್ಚು ದುಡಿತೀನಿ, ನನ್ಗೆ ನಿರಂತರವಾಗಿ ಆದಾಯ ಬರುತ್ತೆ, ನಾನು ಇನ್ನ ಹೆಚ್ಚು ಹೆಚ್ಚು ದುಡ್ದು ಹೆಚ್ಚು ಹೆಚ್ಚು ಹಣ ಮಾಡ್ತೀನಿ ಅಂತ. ಇಲ್ಲಿ ಪೈರೇಟ್ ಮತ್ತೆ ಅಪಾಚಿ ಟಿಯರ್ಸ್ ಇದೆರಡನ್ನೂ ನೀವು ಇಟ್ಕೊಂಡ್ರೆ ನಿಮ್ಮ ಪರ್ಸಲ್ಲಿ ನಿಮ್ಗೆ ಹೆಚ್ಚಿನ ಅನುಕೂಲಗಳು ಆಗುತ್ತೆ, ಅಥವಾ ನಿಮ್ಮ ಆಫೀಸ್ ಟೇಬಲ್ ಮೇಲೆ ಕೂಡ ನೀವು ಇಟ್ಕೊಳ್ಬಹುದು. ಒಳ್ಳೇದಾಗ್ಲಿ ಅಂತ ಹಾರೈಸೋದು ನನ್ನ ಕೆಲಸ, ಒಳ್ಳೇದಾಗೋ ಹಾಗೆ ನೋಡ್ಕೊಳ್ಬೇಕಾಗಿರೋದು ನಿಮ್ಮ ಕೆಲಸ. ಸೊ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ. Take care. ಎರಡನೇದು ಯಾರು ಆಯ್ಕೆ ಮಾಡಿದೀರಾ? ಮೋಸ್ಟ್ಲಿ ನಂಗನ್ಸೋ ಪ್ರಕಾರ ಜಾಸ್ತಿ ಜನ ಎರಡನೇದನ್ನ ಆಯ್ಕೆ ಮಾಡಿದೀರಾ ಅಂತ ಅನ್ಸುತ್ತೆ. ಹಾಗಾಗಿ 4 ಕಾರ್ಡ್ ಇಲ್ಲಿ ಬಂದಿದೆ. ಸೊ ಮೊದಲನೇದು ಎಮರಲ್ಡ್ ಬಂದಿದೆ. ಸೊ ಪಚ್ಚೆ ಕಲರ್, ಇದು ಗಣೇಶನಿಗೆ ಇಷ್ಟವಾದಂಥ ಪಚ್ಚೆ ಹುಲ್ಲು ಅಂತ ಅದಕ್ಕೆ ಏನ್ ಕರಿತೀವಿ, ಅಥವಾ ಆಲಿವ್ ಗ್ರೀನ ಸಮಥಿಂಗ್ ಏನಂತಾರೆ, ಸಮಥಿಂಗ್ ಏನೋ ಅಂತಾರೆ ಅದನ್ನ. ಸೊ ಅದು <laughs> ಏನೋ ಒಂದು ಹೊಸದಾಗಿ ಶುರು ಮಾಡ್ಬೇಕು, ಎಸ್ಪೆಷಲಿ ಫೈನಾನ್ಷಿಯಲಿ ನಂಗೆ ಸೆಕ್ಯೂರಿಟಿ ಇಲ್ಲ, ನಾನ್ ದುಡ್ಡನ್ನ ಜಾಸ್ತಿ ಮಾಡ್ಕೊಳ್ಬೇಕು, ಯಾರನ್ನೂ ನಂಬಕ್ ಆಗ್ತಾ ಇಲ್ಲ, ನನ್ ಕೆಲ್ಸದ ಮೇಲೆ ನಂಗೆ ನಂಬಿಕೆ ಇಲ್ಲ, ಈಗ ಮಾಡ್ತಿರೋ ಕೆಲ್ಸದ ನಂಗೆ ಸಕ್ಸಸ್ ಆಗುತ್ತಾ, ದುಡ್ಡು ಬರುತ್ತಾ, ಸೊ ನಾನ್ ಬಿಸ್ನೆಸ್ ಪರ್ಸನ್ ಆಗ್ತೀನಾ, ನನ್ನನ್ ನಾನು ಏನ್ ಮಾಡ್ಬೋದು ನನ್ ಗೋಲ್ನ ರೀಚ್ ಆಗೋದಕ್ಕೆ ಅಂತ. ಸೊ ಇಲ್ಲಿ ಎಮರಾಲ್ಡ್ ಬಂದಿರೋದ್ರಿಂದ ಎಮರಾಲ್ಡ್ ವಿಷ್ಣು ದೇವರಿಗೂ ಇಷ್ಟ, ಗಣೇಶನಿಗೂ ಇಷ್ಟ. ನಿಮ್ಮ ಕುಲದೇವರ ಪ್ರಾರ್ಥನೆ ಮಾಡ್ಬೇಕು, ಜೊತೆಗೆ ಗಣೇಶನ ಪ್ರಾರ್ಥನೆ ಕೂಡ ಮಾಡ್ಬೇಕು. ಇದೆರಡನ್ನೂ ನೀವು ಗುಳಿಕ ಕಾಲದಲ್ಲಿ ಒಂದ್ಸತಿ ಮಾಡಿ ನೋಡಿ, ಇದರಿಂದ ನಿಮ್ಗೆ ಹೆಚ್ಚು ನಿಮ್ ಗೋಲ್ ರೀಚ್ ಆಗೋದಕ್ಕೆ ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾವಾಗ್ಲೂ ಹೇಳ್ಕೊಳ್ಳಿ, I am blessed with abundance ಅಂತ. ಸೊ ನಿಮ್ಗೆ ಇಂಗ್ಲಿಷ್ ನಾನು ಕನ್ನಡದಲ್ಲೇ ಹೇಳ್ಬಿಡ್ತೀನಿ. ಸೊ ನನ್ಗೆ ಯಾವಾಗ್ಲೂ ಮಹಾಲಕ್ಷ್ಮಿಯ ಆಶೀರ್ವಾದ ಇದೆ, ಕುಬೇರ ಲಕ್ಷ್ಮಿಯ, ವಿಜಯಲಕ್ಷ್ಮಿಯ ಆಶೀರ್ವಾದ ಇದೆ. ನಾನು ಯಾವಾಗ್ಲೂ ಸಕ್ಸಸ್ಫುಲ್ ಆಗಿ ಇರ್ತೀನಿ. ನನ್ನ ಬಿಸ್ನೆಸ್, ನನ್ನ ವ್ಯಾಪಾರ ವಹಿವಾಟುಗಳು ಪ್ಯಾರಾಶೂಟ್ ತರ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ. ನಾನು ಅದಕ್ಕೆ ಏನ್ ಬೇಕೋ ಅದನ್ನ ಮಾಡ್ತೀನಿ. ನನ್ನ ಪ್ರಯತ್ನ ನಿರಂತರವಾಗಿರುತ್ತೆ. ನಾನು ಪ್ರೀತಿಯಿಂದ ನನ್ನ ಕೆಲ್ಸಗಳನ್ನ ಮಾಡ್ತೀನಿ, ಮತ್ತೆ ಪ್ರೀತಿಯಿಂದ ನನ್ನ ಜೀವನಕ್ಕೆ ದುಡ್ಡನ್ನ ಬರೋ ಮಾಡ್ಕೊಳ್ತೀನಿ. ಮತ್ತೆ ಬಂದಿರೋ ದುಡ್ಡಲ್ಲಿ ನಾನು ಪ್ರೀತಿಯಿಂದ ಜನಗಳ ಸೇವೆ ಅಥವಾ ದೇವರ ಸೇವೆ ಕೂಡ ಮಾಡ್ತೀನಿ ಅಂತ ಹೇಳ್ಕೊಳ್ಳಿ. ಜೊತೆಗೆ ನಾನು ತುಂಬಾ ಅದೃಷ್ಟಶಾಲಿ ಅಂತ ಅನ್ಕೊಳ್ತೀನಿ. ಜೊತೆಗೆ ನಾನು ನನಗ್ ಸಿಕ್ಕಿರುವಂತ ಈ ಖುಷಿನ, ಈ ದುಡ್ಡನ್ನ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಅದ್ರ ಬಗ್ಗೆ ನಂಗೆ ಅಭಿಮಾನ ಇದೆ ಅಂತ ಹೇಳ್ಕೊಳ್ಳಿ. ಸೊ ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ. ಇಲ್ಲಿ ಗ್ರೀನ್ ಮೋಸ್ ಅಗಟ್ಟೆ ಇದೆ, ಇಲ್ಲಿ ಎಮರಲ್ಡ್ ಇದೆ, ಎರಡೂ ಕೂಡ ಗ್ರೀನ್ ಗ್ರೀನ್. ಸೊ ಹಾರ್ಟ್ ಚಕ್ರ ಸ್ವಲ್ಪ ಹೆಚ್ಚಿನ ಸಮಸ್ಯೆನ ಮಾಡ್ತಾ ಇರಬಹುದು. ಸೊ ಹಾರ್ಟ್ ಚಕ್ರದ ಕಡೆ ಕೂಡ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ಏನೋ ಒಂದು ಗಾರ್ಡನ್ ಬೆಳೆಸ್ಬೇಕು ಅಥವಾ ಗಾರ್ಡನಿಂಗ್ ಮಾಡ್ತಾ ಇರ್ಬೋದು ಅಥವಾ ನೇಚರ್ ಲವರ್ ಇರ್ಬೋದು, ನೀವು ರೆಸಾರ್ಟ್ ಮಾಡಬೇಕು ಅಥವಾ ವರ್ಲ್ಡ್ ಟ್ರಿಪ್ ಮಾಡಬೇಕು ಅನ್ನುವಂಥದ್ದು ಇರ್ಬೋದು, ಅಥವಾ ನೀವು ಗೂಗಲ್ ಮ್ಯಾಪ್ ಅಲ್ಲಿ ಏನೋ ಕೆಲಸ ಮಾಡ್ತಾ ಇರಬಹುದು, ಅಥವಾ ನಿಮ್ಗೆ ಸಮಾಜದ ಕಳಕಳಿ ಇರಬಹುದು, ಅಥವಾ ವಾತಾವರಣದ ಬಗ್ಗೆ ಕಳಕಳಿ ಇರಬಹುದು, ಮದರ್ ಅರ್ತ್ ಬಗ್ಗೆ, ಭೂಮಿ ತಾಯಿ ಬಗ್ಗೆ ನಿಮ್ಗೆ ಹೆಚ್ಚಿನ ಒಲವಿರಬಹುದು, ಅಥವಾ ನೀವು ರೈತರಿರಬಹುದು. ಸೊ ಎಲ್ಲೋ ಒಂದ್ ಕಡೆ ಭೂಮಿ ತಾಯಿ ಜೊತೆ ನಿಮ್ಮ ಎನರ್ಜಿನ ಕನೆಕ್ಟ್ ಮಾಡ್ಕೊಳ್ತೀರಾ. ನಿಮ್ಗೆಲ್ಲೋ ಈ ಕೆಲಸ ಬೇಜಾರಿದೆ, ಆದ್ರೆ ಅಷ್ಟೇ ಖುಷಿ ಕೂಡ ಇದೆ. ಹೆಚ್ಚು ತಲೆ ಕೆಡ್ಸ್ಕೊಳ್ಬೇಕಾದಂತ ಅಗತ್ಯ ಇಲ್ಲ. ಈ ಮಣ್ಣು ನಿಮ್ ಕೈಯಲ್ಲಿ ನೀವಿರುವಂತ ಜಾಗ ಅಥವಾ ನೀವ್ ಏನ್ ಮಾಡ್ಬೇಕು ಅಲ್ಲಿನ ಮಣ್ಣು ಒಂಚೂರು ಇಟ್ಕೊಳ್ಳಿ, ಕೈಲಿ ಇಟ್ಕೊಂಡು ಪ್ರಾರ್ಥನೆ ಮಾಡಿ, ನಿಮ್ಗೆ ಏನ್ ಬೇಕೋ ಅದನ್ನ ಪ್ರಾರ್ಥನೆ ಮಾಡಿ, ಅದಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ಗ್ರೀನ್ ಹುಲ್ಲು ಬರುತ್ತಲ್ಲ, ಗರ್ಕೆಗಳನ್ನ ಬೆಳೀರಿ ಅನ್ನುವಂಥದ್ದು ಇದೆ. ಸೊ ನೋ ಮ್ಯಾಟರ್ ನಿಮ್ದು ಮನೆ ಇದೆಯಾ, ನೀವು ಎಲ್ಲಿದ್ದೀರಾ ಅನ್ನೋದು ಮ್ಯಾಟ್ರ್ ಅಲ್ಲ ಇಲ್ಲಿ. ಅಂದ್ರೆ ನೀವು ಅಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಾ, ಸಿಂಗಲ್ ಹೌಸ್ ಅಲ್ಲಿ ಇದ್ದೀರಾ, ಬಾಡಿಗೆ ಹೌಸ್ ಅಲ್ಲಿ ಇದ್ದೀರಾ ಗೊತ್ತಿಲ್ಲ. ಸೊ ನಿಮ್ಗೇನು ಮಾಡಕ್ ಆಗ್ತಿಲ್ಲ ಅಂದ್ರೆ ಅಟ್ಲೀಸ್ಟ್ ನೀವು ಒಂದು ಪಾಟಲ್ಲಾದ್ರೂನು ಒಂದಷ್ಟು ಗರಿಕೆಗಳನ್ನ ಬೆಳೀರಿ ಅನ್ನುವಂಥದ್ದು ಕೂಡ ಇದೆ. ಇದರಿಂದ ನಿಮ್ಗೆ ಏನೋ ಸಮಥಿಂಗ್ ಏನೋ ಒಳ್ಳೇದಾಗತ್ತೆ. ಜೊತೆಗೆ ಭೂಮಿ ಖರೀದಿ ವಿಚಾರಕ್ಕೆ ಅಥವಾ ಏನಾದ್ರೂ ಹರ್ಬು ಗಿಡಗಳ ವಿಚಾರಕ್ಕೆ ಅಥವಾ ಔಷಧಿ ವಿಚಾರಕ್ಕೆ ಅಥವಾ ಆಯುರ್ವೇದಿಕ್ ವಿಚಾರಕ್ಕೆ ನಿಮ್ಗೆ ಏನಾದ್ರೂ ಸಮಸ್ಯೆಗಳಿದ್ರೆ ಅದೆಲ್ಲವೂ ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಆಗ್ಲೇ ಹೇಳ್ದಂಗೆ ಹಾರ್ಟ್ ಚಕ್ರದ ಕಡೆ ಕೂಡ ಸ್ವಲ್ಪ ಗಮನನ ಕೊಡಿ. ಜೊತೆಗೆ ಗಿಡಮೂಲಿಕೆಗಳನ್ನ ಬೆಳಿತೀರಾ, ಇದರಿಂದ ಕೂಡ ನಿಮ್ಮ ಪಾಸ್ಟ್ ಲೈಫ್ ಥೀಮ್ ಏನಿತ್ತು ಅದು ಕೂಡ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಪ್ರಪಂಚದ ಬಗ್ಗೆ ತುಂಬಾ ಕಾಳಜಿ ಇದೆ. ಎಲ್ಲರೂ ಒಂದ್ ರೀತಿ ಪ್ರಪಂಚನ ಹಾಳ್ ಮಾಡ್ತಿದ್ದಾರೆ, ಎಲ್ಲೋ ಆ ಒಂದು ಆರೋಗ್ಯದ ಮೇಲೆ ಪರಿಣಾಮನ ಬೀರುವಂತ ಪ್ರಯತ್ನನ ಪಡ್ತಿದ್ದಾರೆ. ಇದರಿಂದ ಪ್ರಪಂಚದ ಆರೋಗ್ಯನ ಸರಿ ಮಾಡ್ಬೇಕು ಅನ್ನೋದು ಅಥವಾ ಭೂಮಿಯ ಆರೋಗ್ಯನ ಸರಿ ಮಾಡ್ಬೇಕು ಅನ್ನೋದು ನಿಮ್ಮ ಮನದಾಳದ ಮಾತಿರ್ಬಹುದು, ನಿಮ್ಮ ಕಳಕಳಿ ಇರ್ಬಹುದು. ಬಟ್ ನೀವೇ ಅದೃಷ್ಟಶಾಲಿಗಳು. ಯಾಕೆ ಅಂದ್ರೆ ಈ ತರ ಒಂದು ಪ್ರಪಂಚದ ಬಗ್ಗೆ ಕಾಳಜಿ ಇಟ್ಟಿದ್ದೀರಾ ಅಂದ್ರೆ ನೀವು ನಿಜವಾಗ್ಲೂ ವಿಶೇಷವಾದಲ್ಲೇ ವಿಶೇಷವಾದಂಥವ್ರು. ಹಾಗಾಗಿ ಆ ಭೂಮಿ ತಾಯಿ ನಿಮ್ಮ ಅಂತ ಭಾಗ್ಯವಂತರನ್ನ ಹೊಂದಿದ್ದಾಳೆ. ಸೊ ಹಾಗಾಗಿ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಹೆಚ್ಚು ಸೊಪ್ಪು ತರಕಾರಿಗಳನ್ನ ತಿನ್ನಿ, ನೇಚರ್ ಜೊತೆ ಹೆಚ್ಚಿನ ಸಮಯನ ಕಳೀರಿ. ಜೊತೆಗೆ ಮದರ್ ನೇಚರ್ ಅಮ್ಮನ ಜೊತೆ ಕೂಡ ಚೆನ್ನಾಗಿರಿ. ನಿಮ್ಗೂ ಕೂಡ ತುಂಬಾ ಒಳ್ಳೆ ಪ್ರೀತಿ ಕೊಡುವಂತ ಮನಸ್ಥಿತಿ ಇದೆ. ಸೊ ಹಾಗಾಗಿ ನ್ಯಾಚುರಲ್ ಆಗೇ ನಿಮ್ ಜೊತೆ ಯಾರಾದ್ರೂ ಇದ್ರೆ ಅವರು ಹೀಲ್ ಆಗ್ತಾರೆ. ಜೊತೆಗೆ ಎಸೆನ್ಷಿಯಲ್ ಆಯಿಲು, ಹೀಲಿಂಗ್ ಹರ್ಬ್ಸ್ ಇದೆಲ್ಲವೂ ಕೂಡ ನೀವು ಒಂದು ಮಾರಾಟ ಕೂಡ ಮಾಡಬಹುದು, ಅದನ್ನ ಬೆಳಿಬಹುದು, ಅದನ್ನ ಕೂಡ ಮಾಡಿ. ಇದರಿಂದ ಕೂಡ ನಿಮ್ಮ ಲೈಫನ್ನು ಚೆನ್ನಾಗಾಗತ್ತೆ ಮತ್ತೆ ಬ್ಯಾಲೆನ್ಸು ಬರುತ್ತೆ. ನಿಮ್ಗೆ ಒಂದ್ ರೀತಿ ವನಸ್ಪತಿ ಆಶೀರ್ವಾದ ಇದೆ, ಧನ್ವಂತರಿ ಆಶೀರ್ವಾದ ಇದೆ, ಅಶ್ವಿನಿ ದೇವತೆಗಳ ಆಶೀರ್ವಾದ ಇದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ನಿಮ್ಗೆ ತುಂಬಾ ಒಳ್ಳೆ ಹೆಸರು ಬರುತ್ತೆ. ಈ ಒಂದು ಎಣ್ಣೆ ಗಿಡಮೂಲಿಕೆಗಳನ್ನ ಉಪಯೋಗಿಸ್ಕೊಂಡೇ ನೀವೇನೋ ಒಂದು ಬದಲಾವಣೆನ ತರ್ತೀರಾ, ಕ್ರಾಂತಿಕಾರಿ ಬದಲಾವಣೆ ಮುಂದಿನ ದಿನಗಳಲ್ಲಿ ಅಂತ ಇದೆ. 13 13 ನಂಬರ್ ಕೂಡ ನಿಮ್ಗೆ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಸೊ ಗ್ರೀನ್ ಮಾಸ್ ಅಗಾಟಿ ಈ ಕಾರ್ಡ್, ಈ ಸ್ಟೋನ್ ತಂದ್ಕೊಳ್ಳಿ ಅನ್ನುವಂಥದ್ದು ಇದೆ. ಇನ್ನೊಂದು ಟರ್ಮಿನೇಟೆಡ್ ಕ್ವಾರ್ಟ್ಸ್ ಅಂತ. ಸೊ ಎಲ್ಲೋ ಒಂದ್ ಕಡೆ ಟೆಕ್ನಾಲಜಿಗೆ ದಾಸರಾಗ್ಬಿಟ್ಟಿದ್ದೀರಾ ನೀವು ಅಂತ ಅನ್ಸುತ್ತೆ. ಸೊ ಟೆಕ್ನಾಲಜಿಲಿ ಕರೆಕ್ಟ್ ಆಗಿದೆ ಇದು. ಭೂಮಿ ತಾಯಿನ ಮರ್ತ್ಬಿಟ್ಟು ಈಗಿನ ರೈತರೆಲ್ಲ ಬರೀ ಟೆಕ್ನಾಲಜಿ ನೋಡ್ಕೊಂಡು ಹೋಗಿದ್ದಾರೆ. ಸೊ ಆ ಥರನೇ ಇದೆ. ಸೊ ತುಂಬಾ ಎಲೆಕ್ಟ್ರಾನಿಕ್ ಫ್ರೀಕ್ವೆನ್ಸಿಗಳು ಸಮಸ್ಯೆ ಮಾಡ್ತಾ ಇರಬಹುದು ನಿಮ್ಗೆ. ತುಂಬಾ ಅಡಿಕ್ಟ್ ಆಗ್ಬೇಡಿ ಯಾವುದೇ ಎಲೆಕ್ಟ್ರಿಕ್ ಐಟಮ್ಗೆ, ಟಿವಿ ಆಗಿರ್ಲಿ, ಎಸ್ಪೆಷಲಿ ಫೋನ್ ಆಗಿರ್ಲಿ, ಲ್ಯಾಪ್ಟಾಪ್ ಆಗಿರ್ಲಿ, ಅಥವಾ ಫ್ರೀಕ್ವೆನ್ಸೀಸ್ ಆಗಿರ್ಲಿ, ತುಂಬಾ ನಿಮ್ಗೆ ಡಿಸ್ಟರ್ಬ್ ಮಾಡ್ತಿದೆ, ಮತ್ತೆ ಪ್ರಪಂಚಕ್ಕೂ ಕೂಡ ಡಿಸ್ಟರ್ಬ್ ಮಾಡ್ತಿದೆ ಅನ್ನುವಂಥದ್ದು ಇದೆ. ಮುಂದಿನ ದಿನಗಳಲ್ಲಿ ಎರಡು ದೊಡ್ಡ ಫ್ರೀಕ್ವೆನ್ಸಿ ಟೆಕ್ನಾಲಜಿ ಏನು ಮಾಡಿ ಅದರಿಂದ ಎರಡು ನೆಗೆಟಿವಿಟಿ ತುಂಬಾ ಹೈ ಸ್ಪೀಡಲ್ಲಿ ಬಂದು ಏನೋ ಒಂದಷ್ಟು ಸಮಸ್ಯೆಗಳು ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ನಿಮ್ಮ ಎನರ್ಜಿ ಡ್ರೈನ್ ಆಗ್ತಾ ಇದೆ, ನಿಮ್ಗೊಂಚೂರು ಪ್ರೊಟೆಕ್ಷನ್ ಬೇಕು. ಅದಕ್ಕೆ ನೀವು ಈಗ ಸ್ವಲ್ಪ ಹೆಚ್ಚು ಈ ಒಂದು IT field ಅಲ್ಲಿ ಇದ್ದಿ ಇದ್ದಿ ಬೋರ್ ಆಗಿದ್ರೆ ಸ್ವಲ್ಪ ಮದರ್ ನೇಚರ್ ಕಡೆ, ಹಳ್ಳಿಗಾಡ್ ಕಡೆ, ಹೊಲ ಗದ್ದೆಗಳ ಕಡೆ ಗಮನನ ಹರಿಸಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಒಂದು ಏನೋ ಒಂದು ವಿದ್ಯುತ್ ವಿಚಾರಕ್ಕೋಸ್ಕರ ಭೂಮಿನ, ರೈತರನ್ನ ಹಾಳು ಮಾಡಬೇಡಿ ಅನ್ನುವಂಥದ್ದು ಕೂಡ ಇದೆ. ಭೂಮಿ ತಾಯಿನ ಉಳಿಸ್ಕೊಳ್ಳಿ, ಉಳಿಸ್ಕೊಡಿ ಅನ್ನುವಂಥದ್ದು ಕೂಡ ಇದೆ. ಏನೋ ಸಮಥಿಂಗ್ ಎಲೆಕ್ಟ್ರಾನಿಕ್ ಇಂದ ನಿಮ್ಗೆ ಸಮಸ್ಯೆ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಸದ್ಯಕ್ಕೆ ನಿಮ್ಮ ಎನರ್ಜಿನ ಗ್ರೌಂಡೆಡ್ ಮಾಡ್ಕೊಳ್ಳಿ, ರಿಲ್ಯಾಕ್ಸ್ ಮಾಡಿ, ಎಂಜಾಯ್ ಮಾಡಿ, ಸ್ವಲ್ಪ ಹೊರಗಡೆ ಹೋಗಿ ಸುತ್ತಾಡ್ಬಿಟ್ಟು ಬನ್ನಿ. ಹಸಿರು ಗಿಡ ಮರದ ಕಡೆ ಹೆಚ್ಚಿನ ಸಮಯನ ಕಳೀರಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲೋ ಒಂದ್ ಕಡೆ ಈಸಿಯಾಗಿ ನಿಮ್ಮ ಬಾಡಿ ತುಂಬಾ ಎಲೆಕ್ಟ್ರಿಕ್ ಫ್ರೀಕ್ವೆನ್ಸಿಲೇ ನಿಮ್ಮ ಬಾಡಿ ಎಲ್ಲ ರಿಯಾಕ್ಟ್ ಮಾಡ್ತಿದೆ, ಒಂದ್ ರೀತಿ ರೋಬೋಟಿಕ್ ಆಗ್ಬಿಡ್ತಿರೋ ಏನೋ. ಸ್ವಲ್ಪ ಅದರಿಂದ ಬ್ಯಾಲೆನ್ಸ್ ತಗೊಂಡು ಹೊರಗಡೆ ಫ್ರೆಶ್ ಗಾಳಿನ, ಸೂರ್ಯಾಸ್ತನ, ಸೂರ್ಯೋದಯನ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಇದರಿಂದ ಕೂಡ ಹೆಚ್ಚಿನ ಅನುಕೂಲಗಳು ಆಗತ್ತೆ. ಸೊ ಆರೆಂಜ್ ಕೆಲಾಸಿಟಿನ ಕ್ಯಾಲಿಸೈಟ್, ಅಯ್ಯೋ ಇದು ಪ್ರೊನೌನ್ಸಿಯೇಷನ್ ಬರ್ತಿಲ್ಲ ನನಗೆ, ಸೊ ನೀವೇ ಓದ್ಕೊಂಬಿಡಿ.
ಸೊ ಎಸ್, ಒಂದು ಮೇಜರ್ ಚೇಂಜ್ನ, ಒಂದು ಚಾಲೆಂಜನ್ನ ನೀವು ಎದುರಿಸ್ತಾ ಇದ್ದೀರಾ. ಅದರಿಂದ ಹೊರ ಬರಬೇಕು ಅಂತ ನೀವು ಪ್ರಯತ್ನ ಪಡ್ತಿದ್ದೀರಾ, ಬಟ್ ನೀವು ಎಮೋಷ್ನಲಿ ಕುಗ್ತಿದ್ದೀರಾ. ಸೊ ಫಿಸಿಕಲಿ ನೀವು ಎಂಥದ್ದೇ ಚಾಲೆಂಜ್ ಬಂದರೂ ಎದುರಿಸಿ ಬರ್ತೀರಾ, ಆದ್ರೆ ಭಾವನಾತ್ಮಕವಾಗಿ ಮನಸ್ಸಿಗೆ ಒಂಚೂರು ಎಮೋಷ್ನಲ್ ಆದ್ರೆ ಅದನ್ನ ತಡ್ಕೊಳಕ್ ಆಗ್ತಿಲ್ಲ, ಅದರಿಂದ ಹೊರ ಬರಕ್ಕಾಗ್ತಿಲ್ಲ. ಅದರಿಂದ ಹೊರಬರೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ನೀವು ಈಗ ಏನ್ ಫೋಕಸ್ ಮಾಡಬೇಕು, ಏನ್ ಬದಲಾವಣೆ ಮಾಡ್ಕೊಳ್ಬೇಕು, ನಿಮ್ಮ ಭಾವನೆಗಳಿಗೆ ನೀವು ಹಾನರ್ ಆಗಿ ಇರಬೇಕು. Trust the process of change and honour your feelings. Okay, take the time to balance the energy. So ಈಗ ನಿಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ, ಎಸ್ಪೆಷಲಿ ನಿಮ್ಮ ನರ್ವ್ಸ್, ಬೋನ್ಸ್ ಅಂಡ್ ಮಸಲ್ಸ್, ನಿಮ್ಮ ಮಾಂಸಖಂಡಗಳು, ಮೂಳೆಗಳು ಮತ್ತೆ ನರನಾಡಿಗಳು, ಇದರ ಹೆಲ್ತ್ ಕಡೆ ಹೆಚ್ಚಿನ ಗಮನನ ಕೊಡಬೇಕು ಅನ್ನುವಂಥದ್ದು ಕೂಡ ಇದೆ. ನೀವು ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಆರೆಂಜ್ನ ಹೆಚ್ಚು ತಿನ್ನಿ ಅಥವಾ ಆರೆಂಜ್ ಜ್ಯೂಸ್ ಕುಡೀರಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಫಿಸಿಕಲ್ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ತುಂಬಾ ಜಿಮ್ ಏನಾದ್ರೂ ಮಾಡಿ ಮಾಡಿ ನಿಮ್ ಬಾಡಿ ಹಾಳಾಗ್ತಾ ಇದ್ರೆ ಅದ್ರ ಕಡೆ ಕೂಡ ಗಮನನ ಕೊಡಿ. ಅಥವಾ ತುಂಬಾ ಕೂತಿ ಕೂತಿ ಹಾಳಾಗಿದ್ರೆ ಒಂಚೂರು ಜಿಮ್ ಮಾಡೋದ್ರ ಕಡೆ ಕೂಡ, ಅಥವಾ ಯೋಗ is best part ಅಂತ ಅನ್ಸುತ್ತೆ ನಂಗೆ, ಜಿಮ್ಗಿಂತ ಯೋಗ is best ಅಂತ ಅನ್ಸುತ್ತೆ. ಯಾವಾಗ್ಲೂ ಹೇಳ್ಕೊಳ್ತಾ ಇರಿ, I embrace the changes ಅಂತ. ಸೊ ನಾನು ನನ್ನನ್ನ ಬದಲಾವಣೆಗೆ ಒಳಪಡಿಸ್ಕೊಳ್ತೀನಿ, ನನ್ನ ಜೀವನದಲ್ಲಿ ಬದಲಾವಣೆನ ತರ್ತೀನಿ ಅಂತ. I recognise that all changes bring better life situation. ಸದ್ಯದ ಪರಿಸ್ಥಿತಿ ನಿಮ್ಮ ಲೈಫಲ್ಲಿ ಬೆಟರ್ಮೆಂಟ್ ಕಡೆ, ಬದಲಾವಣೆ ಕಡೆ ಬರ್ತಾ ಇದೆ. ಈ ಬದಲಾವಣೆ ನಿಮ್ಮ ಜೀವನಕ್ಕೆ ಒಂದು ಬೆಟರ್, ಅತ್ಯುತ್ತಮವಾದ ಜೀವನನ ಅಥವಾ ಪರಿಸ್ಥಿತಿನ ನಿಮ್ಗೆ ಕಟ್ಕೊಡುತ್ತೆ ಅಂತ ಕೂಡ ನೀವು ನಂಬಿ ಬದಲಾವಣೆಗೆ ಒಳಗಾಗಿ ಅನ್ನುವಂಥದ್ದು ಇದೆ. I am grateful that the energy flowing through me is in balance ಅಂತ. ನಿಮ್ಮೊಳಗೆ ಪ್ರವಹಿಸುವಂತ ಆ ಒಂದು ಎನರ್ಜಿ ಸರ್ಕಲ್ ಏನಿದೆ ಅಥವಾ ಆ ಒಂದು ಶಕ್ತಿ ಏನಿದೆ, ಅದು ನಿಮ್ಮ ದೇಹಕ್ಕೆ ಚೈತನ್ಯನ, ನಿಮ್ಮ ಬಾಡಿ ಬ್ಯಾಲೆನ್ಸ್ ಅನ್ನ ಮಾಡ್ಕೊಡುತ್ತೆ ಅಂತ ಹೇಳ್ಕೊಡಿ ಅಂತ ಇದೆ. ಜೊತೆಗೆ I have a strong physical structure, all part of my body feel good. So ನಿಮ್ಮ ದೇಹದ ಯಾವುದೇ ಭಾಗದಲ್ಲಿ ನೋವಿರಬಹುದು. ಸೊ ಅದಕ್ಕೆ ಒಂಚೂರು ನೀವು ಹೇಳ್ಕೊಳ್ಳಿ, ನನ್ನ ದೈಹಿಕ ಸ್ಟ್ರಕ್ಚರ್, ದೇಹದ ಆಕಾರಗಳು ಏನಿದೆ ಬ್ಯೂಟಿಫುಲ್ ಆಗಿದೆ, ಶಿಲಾ ಬಾಲಿಕೆ ತರ ಇದೆ ನನ್ನ ದೇಹದ ಸ್ಟ್ರಕ್ಚರ್, ನಾನು ಎಲ್ಲ ದೇಹದ ಭಾಗಗಳು ಒಳ್ಳೆ ರೀತಿ ಫೀಲ್ ಮಾಡ್ತಿದೆ ಅಂತ. ಸೊ ಕೈ ನೋವು, ಕಾಲು ನೋವು, ಸೊಂಟ ನೋವು, ಮಂಡಿ ನೋವು, ತಲೆ ನೋವು, ಮೂಗು ನೋವು, ಹಲ್ಲು ನೋವು ಅಂತಿದ್ದವರು, ಸೊ ಏನು ನೋವಿಲ್ಲ ನನ್ಗೆ, ಚೆನ್ನಾಗಿದ್ದೀನಿ ಅಂತ ಹೇಳ್ಕೊಳ್ತಾ ಇರಿ. ಅದರಿಂದ ಒಳ್ಳೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಯೋಗನ ಮಾಡಿ, ಪ್ರಾಣಾಯಾಮನ ಮಾಡಿ ಅನ್ನುವಂಥದ್ದು ಇದೆ.
ಸೊ ನೀವು ಗಮನ ಕೊಡಬೇಕಾಗಿರುವಂಥ ಈ 4 ಕ್ರಿಸ್ಟಲ್ಗಳು ಯಾವುದು ಅಂದ್ರೆ ಇದು ಟರ್ಮಿನಲೈಟೆಡ್ ಕ್ವಾರ್ಟ್ಸ್ ಮತ್ತೆ green moss agate, emerald and orange sodalite. So ಇದಿಷ್ಟು ನಿಮಗೆ ಬಂದಂತ ಮಾಹಿತಿ. ಓಕೆ, ಇದನ್ನ ನೀವು ನಿಮ್ಮ ಪಾಕೆಟಲ್ಲಾದ್ರೂ ಇಟ್ಕೊಳ್ಳಿ. ಎಲ್ಲಿ ಸಿಗುತ್ತೆ, ಎಲ್ಲಿ ಹುಡ್ಕೋದು ಅಂದ್ರೆ ಸಿಕ್ಕಾಪಟ್ಟೆ ವೆಬ್ಸೈಟ್ಸ್ ಇದೆ. ಸೊ ಸಿಕ್ಕಾಪಟ್ಟೆ ವೆಬ್ಸೈಟ್ ಇದೆ. ಸೊ ಇನ್ಸ್ಟಾಗ್ರಾಮಲ್ಲಿ ಸಿಗುತ್ತೆ, ಫೇಸ್ಬುಕ್ಕಲ್ಲಿ ಸಿಗುತ್ತೆ. ಎಲ್ಲಕ್ಕಿಂತ best option one and only ಅಮೆಜಾನ್ನಲ್ಲಿ ಕೂಡ ಇದೆ. ಸೊ ಮೀಶೋಲೂ ಸಿಗುತ್ತೆ, ಫ್ಲಿಪ್ಕಾರ್ಟಲ್ಲೂ ಸಿಗುತ್ತೆ, ಅದರದ್ದೇ ಆದ ವೆಬ್ಸೈಟಲ್ಲಿ ಒರಿಜಿನಲ್ ಸಿಗುತ್ತೆ. ಬಟ್ ಎಷ್ಟು ಕಮ್ಮಿ ದುಡ್ಡು ಕೊಡ್ತೀರೋ ಅಷ್ಟು ಕಮ್ಮಿ ಕ್ವಾಲಿಟಿದು ನಿಮಗೆ ಸಿಗುತ್ತೆ. ಬಟ್ ಅಮೆಜಾನ್ನಲ್ಲಿ ಸಾಕಷ್ಟು ಒರಿಜಿನಾಲಿಟಿ ಇರೋದು ಸಿಗುತ್ತೆ. So if you want buy there. ಇದು ಸುಮ್ಮನೆ ಯಾರೋ ಥರ್ಡ್ ಪಾರ್ಟಿಗಳು ಕೊಡಿಸ್ತಾರೆ ಅಂದ್ಬಿಟ್ಟು ಒಂದು 100 ರೂಪಾಯಿ ಇರೋದು 1,000 ರೂಪಾಯಿಗೆ, 1,000 ರೂಪಾಯಿ ಇರೋದು ಲಕ್ಷ ರೂಪಾಯಿಗೆ ತಗೊಳ್ಬೇಡಿ. ಅದಕ್ಕೆ ಏನು ಬೆಲೆ ಇದೆಯೋ ಅದನ್ನು ಕೊಟ್ಬಿಟ್ಟು ನೀವು ತಗೊಳ್ಳಿ. ಓಕೆ, ಒಳ್ಳೇದಾಗಲಿ. ಎರಡನೇದು ಆಯಿತು. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೋಡಾ ಲೈಟ್. ಇದ್ರ ಹೆಸರು ನಂಗೆ ಭಾರಿ ಇಷ್ಟ, ಇದ್ರ ಕಲರು ನಂಗೆ ಭಾರಿ ಇಷ್ಟ, ಸೋಡಾ ಲೈಟ್. ಎಲ್ಲೋ ಒಂದ್ ಕಡೆ ಬೇರೆಯವ್ರನ್ನ ನೋಡಿ ನೀವು ತುಂಬಾ ಇನ್ಫ್ಲೂಯೆನ್ಸ್ ಆಗ್ತೀರಾ. ಓ, ಅವ್ರು ಚೆನ್ನಾಗಿದೆ, ಅವರ ಲೆಗ್ಸ್ ನೋಡಿ ಹೇಗಿದೆ, ಅವರ ಆರ್ಮ್ಸ್ ನೋಡಿ ಹೇಗಿದೆ, ಅವರ ಐಸ್ ನೋಡಿ ಹೇಗಿದೆ, ಅವರ ಫಿಸಿಕಲ್ ಫ್ಲೋ ನೋಡು ಹೇಗಿದೆ, ಈ ಥರ ಇನ್ಫ್ಲೂಯೆನ್ಸ್ ಮಾಡ್ಕೊಳ್ತಾ ಇದ್ದೀರಾ. ಬರೀ ಇನ್ನೊಬ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ತಲೆನೋವು ಬರ್ಸ್ಕೊಂಡ್ರೆ ಹೊರತು ಒಂದಿನ ಕೂಡ ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಲಿಲ್ಲ. ಕೆಲವ್ರಿಗೆ ಆ ಸೈನಸ್ ಪ್ರಾಬ್ಲಮ್ ಕೂಡ ಇದೆ. ಸೊ ಕೆಲವ್ರಿಗೆ ಇನ್ನೊಬ್ರನ್ನ ಇನ್ಫ್ಲೂಯೆನ್ಸ್ ಮಾಡಕ್ ಹೋಗಿ ಹೋಗಿ ಅವರು ಸಮಸ್ಯೆ ಮಾಡ್ಕೊಳ್ತಾರೆ. ಬರೀ ಇನ್ನೊಬ್ರು ನಿಮ್ಮನ್ನ ಮೆಚ್ಕೊಳ್ಳಿ, ಇನ್ನೊಬ್ರು ನೋಡೋದು, ಇನ್ನೊಬ್ಬರನ್ನ ಮಾಡೋದು, ಬೇರೆಯವ್ರನ್ನ ಅನುಕರಣೆ ಮಾಡ್ತಾ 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 ಎಲ್ಲೋ ನಿಮ್ಮನ್ನ ನೀವು ಮರ್ತ್ಬಿಟ್ಟಿದ್ದೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಲೈಫ್ ಹೇಗಿರ್ಬೇಕು ಅಂತ ನೀವು ವಿಜುವಲೈಸೇಷನ್ ಮಾಡ್ಕೊಳ್ಳಿ, ವಿಜುವಲೈಸೇಷನ್ ಕಲ್ಪನೆಯನ್ನ ಮಾಡ್ಕೊಳ್ಳಿ, ಮೆಡಿಟೇಷನ್ನ ಮಾಡಿ, ಅರೋಮಾ ಥೆರಪಿನ ತಗೊಳ್ಳಿ, ಸ್ವಲ್ಪ ನಿಮ್ಮನ್ನ ನೀವು ಕೂಲ್ ಡೌನ್ ಮಾಡಿ. ಸೈನಸ್ಸಿಗೆ ಹಿಂದಿನ ಕಾಲದಲ್ಲಿ ನೀಲಗಿರಿ ತೈಲ, ನನಗೆ ನೀಲಗಿರಿ ತೈಲ ಇಷ್ಟ. ನೆಗಡಿ ಆದರೆ ನಾನು ಈಗೇನೋ ವಿಕ್ಸ್ ಟ್ಯೂಬ್ ಎಲ್ಲ ಬರುತ್ತಲ್ಲ ಅದೆಲ್ಲ ಬಿಟ್ಬಿಟ್ಟು ನಾನು ನೀಲಗಿರಿ ತೈಲ ಬರೋದು ಬಿಸಿ ನೀರಿಗೆ ಹಾಕ್ಬಿಟ್ಟು ಹೀಗೆ ಗುಬ್ರಾಕೊಂಡ್ರೆ ಸೈನಸ್ ಪ್ರಾಬ್ಲಮ್ ಸ್ವಲ್ಪ ಕಡಿಮೆ ಆಗೋದು. ಬೇರೆ ಬೇರೆ ರೀಸನ್ ಇರಬಹುದು, ನಿಮ್ಗೆ ಯಾವ್ದು ಸರಿ ಅನ್ಸುತ್ತೋ ಅದನ್ನ ಯೂಸ್ ಮಾಡಿ, ಆಯ್ತಾ? ಸೊ ನಿಮ್ಮ ಜೀವನದಲ್ಲಿ ಸದ್ಯಕ್ಕೆ ಒಂದಷ್ಟು ತಾಂತ್ರಿಕ ಸಮಸ್ಯೆಗಳು ಇದೆ ಅನ್ನುವಂಥದ್ದು ಇದೆ.
Use this tool to experience peace and tranquility ಅಂತ ಇದೆ, ಆಯ್ತಾ? ಒಂದಷ್ಟು ಸಮಸ್ಯೆಗಳು ಇದೆ ತಾಂತ್ರಿಕ ವಿಚಾರದಲ್ಲೂ, ಅದನ್ನು ಕೂಡ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಏಂಜಲ್ ಆಫ್ ಕಾಮ್ನೆಸ್ ಹೇಳ್ತಿದ್ದಾರೆ, ಕಾಮ್ ಆಗಿರ್ಬೇಕು. ನೀವು ತುಂಬಾ ಅಗ್ರೆಸಿವ್ ಆಗಿ ಹೈಪರ್ ಆಕ್ಟಿವ್ ಆಗಿಬಿಟ್ಟಿದ್ದೀರಾ. ಕಾಮ್ ಆಗಿ, I am calm, I am at peace, I am relaxed, all is well, I live spiritually peace filled life, I sail through life on calm. ತುಂಬಾ ನೀರ್ ಕುಡಿಬೇಕು ನೀವು, ನೀರ್ ಕುಡೀರಿ. I enjoy good health free of inflammation ಅಂತ. ಸೊ ನಿಮ್ಗೆ ದುಡ್ಡು ಖರ್ಚು ಮಾಡಕ್ ಇಷ್ಟ ಇಲ್ಲ, ಚುಗ್ಗ ಅಂತ ಅನ್ಸುತ್ತೆ. ನೀವೆಲ್ಲ ದುಡ್ಡು ಖರ್ಚು ಮಾಡಕ್ ಇಷ್ಟ ಇಲ್ಲ, ಹಾಗಾಗಿ ನಿಮ್ಗೆಲ್ರಿಗೂ ಫ್ರೀ ಆಗ್ಬೇಕು, ಆರೋಗ್ಯನೂ ಫ್ರೀ ಆಗ್ಬೇಕು ಅಂತ ಅನ್ಸುತ್ತೆ. ಆದ್ರೆ ಇಲ್ಲಿ ಏಂಜಲ್ಸ್ ನಿಮ್ಗೆ ಬ್ಲೆಸ್ ಮಾಡಿದ್ದಾರೆ, ನಿಮ್ಗೆಲ್ಲ ಫ್ರೀಯಾಗೆ ಸಿಗುತ್ತೆ. ಸ್ವಲ್ಪ ಶಾಂತ ಮನಸ್ಥಿತಿಯಿಂದ ಶಾಂತವಾಗಿ ಯೋಚನೆನ ಮಾಡಿ ಮನ್ಸನ್ನ ಇಟ್ಕೊಳ್ಳಿ. ಖಂಡಿತ ಎಲ್ಲ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲ ನಿಮ್ ಜೀವನಕ್ಕೆ ಫ್ರೀಯಾಗೆ ಬರುತ್ತೆ. ಸದ್ಯಕ್ಕೆ ನೀರನ್ನ, ಸ್ನಾನದ ನೀರನ್ನ ಚೆನ್ನಾಗಿ ಇಟ್ಕೊಳ್ಳಿ. ಸ್ನಾನದ ನೀರಿಗೆ ದಿನಾಗ್ಲೂ ಒಂಚೂರು ನೀಲಗಿರಿ ತೈಲ ಹಾಕಿ ಸ್ನಾನ ಮಾಡಿ, ಇದರಿಂದ ಕೂಡ ಒಳ್ಳೇದಾಗತ್ತೆ. ಜೊತೆಗೆ ನಿಮ್ಮ ದೇಹದ ಒಳಗೂ ಕೂಡ ಚೆನ್ನಾಗಿ ನೀರಿನ ಅಂಶ ಇರೋ ಹಾಗೆ ನೋಡ್ಕೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ. The stone is sodalite. So ಎರಡನೇದು ಟಾರ್ಟಾಯ್ಸ್. ಸೊ ಇದು ಕೂಡ ನನ್ನ ಫೇವ್ರೇಟ್, ಇದೆರಡು ಕೂಡ. ಸೊ ಇದು ಕೂಡ ಗ್ರೀನಿಶ್ ಅಲ್ಲಿ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ಆಸೆನ ಯಾರ ಹತ್ರನೂ ಹೇಳೋದೇ ಇಲ್ಲ. ಯಾರಿಗಾದ್ರೂ ನಿಮ್ ಭಾವನೆನ ವ್ಯಕ್ತಪಡಿಸಿದ್ರೆ ತಾನೇ ಗೊತ್ತಾಗೋದು ನಿಮ್ಗೆ ಏನ್ ಇಷ್ಟ ಏನ್ ಇಷ್ಟ ಇಲ್ಲ ಅಂತ. ಸೊ ನಿಮ್ಗೆ ಇಷ್ಟ ಇರೋದು ಏನು ಅಂತ ನೀವ್ ಯಾರಿಗೂ ಹೇಳೋದೇ ಇಲ್ಲ. ಪ್ರೀತಿ ಇದ್ರೂ ಹೇಳಲ್ಲ, ದ್ವೇಷ ಇದ್ರೂ ಹೇಳಲ್ಲ, ಹೊಟ್ಟೆ ಹಸಿದ್ರು ಹೇಳಲ್ಲ, ಉಪವಾಸ ಇದ್ರೂ ಹೇಳಲ್ಲ, ನೋವಾದ್ರೂ ಹೇಳಲ್ಲ. ಎಷ್ಟೊಂದ್ ರೀತಿ ಭಾವನೆಗಳಿರುತ್ತೆ. Expression come in many forms. So ಯಾಕೆ ಹೇಳಲ್ಲ? ನಿಮಗ್ ಪ್ರೀತಿ ಇದ್ರೆ ಹೇಳಿ, ದುಃಖ ಇದ್ರೂ ಹೇಳಿ, ಸ್ನೇಹ ಬೇಕು ಅಂದ್ರೂ ಕೇಳಿ, ಎಲ್ಲಾದ್ರೂ ಹೋಗ್ಬೇಕು ಅಂದ್ರೂ ಹೇಳಿ, ಅವಶ್ಯಕತೆ ಇದ್ರೆ ಸಹಾಯ ಕೇಳಿ. ಸಹಾಯ ಕೇಳೋದ್ರಲ್ಲಿ ಏನ್ ತಪ್ಪಿದೆ? ಪ್ರಪಂಚದಲ್ಲಿ ಭಗವಂತ ಎಲ್ರನ್ನೂ ಯಾಕೆ ಸೃಷ್ಟಿ ಮಾಡಿದಾನೆ? 24 24 ನಿಮ್ ಮೆಸೇಜ್ ಕೂಡ ಇದೆ. ಯಾಕೆ ಸೃಷ್ಟಿ ಮಾಡಿದಾನೆ? ಒಬ್ರಿಗೊಬ್ರು ಸಹಾಯ ಆಗ್ಲಿ ಅಂತ ತಾನೆ. ಸೊ ಮೆಡಿಟೇಷನ್ ಮಾಡಿ, ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ. ಜೊತೆಗೆ ನಿಮ್ಗೆ ಏನ್ ಅನ್ಸುತ್ತೋ, ಏನ್ ಅನ್ನಿಸುತ್ತಾ ಇದೆಯೋ, ಯಾವಾಗ ಹೇಳ್ಬೇಕೋ ಅವಾಗ ಹೇಳ್ಬಿಡಿ. ಇವತ್ ಹೇಳೋದ್ ನಾಳೆ ಹೇಳ್ತೀನಿ, ನಾಳೆ ಹೇಳೋದನ್ನ ನಾಡಿದ್ ಹೇಳ್ತೀನಿ, ನಾಡಿದ್ ಹೇಳೋದನ್ನ ಇನ್ನೊಂದಿನ ಹೇಳ್ತೀನಿ, ಈ ತರ ಮಾಡ್ಬೇಡಿ. ಓಕೆ, ಈ ತರ ಮಾಡ್ಬೇಡಿ. ಜೊತೆಗೆ ಒಂದು ಸ್ಪಿರಿಚುವಲ್ ಅವೇಕನಿಂಗ್ ನಡೆಯೋದ್ರಲ್ಲಿ ಇದೆ. Explore Native American spiritual teaching ಅಂತ ಇದೆ. ಸೊ ನೇಟಿವ್ ಅಮೇರಿಕನ್ ಅಂತೆ ನೀವು ಪಾಸ್ಟ್ ಲೈಫಲ್ಲಿ ಇರಬಹುದು. ಸೊ ಒಂಚೂರು ಅವ್ರ ಜೊತೆ ಅವರ ಸ್ಪಿರಿಚುವಾಲಿಟಿನ ನಿಮ್ಗೆ ಒಗ್ಗಿಸ್ಕೊಳ್ಳಿ ಅಥವಾ ಅಲ್ಲೋಗಿ ಇರಿ ಅಂತ ಹೇಳ್ತಾ ಇದೆ. ಯಾಕೆ ಅಂದ್ರೆ ಅಲ್ಲೆಲ್ಲ ಮುಕ್ತವಾಗಿ ಮಾತಾಡ್ತಾರಲ್ಲ, ಎಲ್ಲ ಮುಕ್ತ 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 ಇರುತ್ತಲ್ಲ. ಸೊ ಹಾಗಾಗಿ ನೀವು ಸ್ವಲ್ಪ ಒಂದ್ ರೀತಿ ಗುಮ್ಮನ್ ಗುಸ್ಕ ಅಂತ ಮುಸ್ಕಿನೊಳಗೆ ಇರ್ತೀರಾ. ಮುಸ್ಕಿನ ಗುದ್ದಾಟ ನಿಮ್ದು, ಯಾರು ನೋಡ್ಬಾರ್ದು, ಯಾರು ಕೇಳಿಸ್ಕೊಬಾರ್ದು. ಏನ್ ಮಾಡ್ತೀರೋ ನೋಡಿ, ಆಯ್ತಾ? ಆಯ್ತಾ, ಏಂಜಲ್ ಆಫ್ ಎಕ್ಸ್ಪ್ರೆಷನ್ ಇದೆ. I open my conscious to various forms of expressions. Okay, ನಿಮ್ಮ ಭಾವನೆಗಳನ್ನ ವಿವಿಧ ರೀತಿಯಲ್ಲಿ ವ್ಯಕ್ತಪಡಿಸಿ. I express myself with ease and grace. My creativity is activated. ಎಲ್ಲೊಂದ್ ಕಡೆ ಎಷ್ಟೊಂದು ವಿದ್ಯೆ ಗೊತ್ತು ನಿಮ್ಗೆ, ಯಾವುದನ್ನು ಉಪಯೋಗಿಸೋದಿಲ್ಲ, ಸುಮ್ನೆ ಎಲ್ಲ ಮಣ್ಣಲ್ಲಿ ಎಲ್ಲ ಮಣ್ಣಾಗಿ ಹೋಗ್ಬೇಕು. ನೀವು ಕಲ್ತಿರೋದು ಇನ್ನೊಂದಷ್ಟು ಜನ ಕಲ್ಸ್ಕೊಡಿ, ಏನಾಗುತ್ತೆ ಅದ್ರಲ್ಲಿ? ನಿಮ್ಮೊಬ್ರಿಗೆ ಗೊತ್ತಿರ್ಬೇಕಾ? ಸೊ ವಿದ್ಯೆ ಇರೋದು ಹಂಚೋದಕ್ಕೆ, ಪ್ರೀತಿ ಇರೋದು ಹಂಚೋದಕ್ಕೆ, ಸೊ ದ್ವೇಷ ಇರೋದು ಕೂಡ ಹಂಚೋದಕ್ಕೆ. ದ್ವೇಷನ ಹಂಚ್ಕೊಂಡು ಗುದ್ದಾಟ ಮಾಡಿ ಅದನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ, ಏನು ಮಾಡಲ್ಲ. <laughs> I am channel of divine inspiration. I receive insight and wisdom from the various cultures and philosophy ಅಂತ ಇದೆ. ಸೊ ಬಹಳಷ್ಟು ವಿಚಾರಗಳನ್ನ ಕಲ್ತಿದ್ದೀರಾ, ಬಹಳಷ್ಟು ವಿದ್ಯೆ ಇದೆ, ಬಹಳಷ್ಟು ಆಚಾರ ವಿಚಾರಗಳು ಗೊತ್ತಿದೆ ನಿಮ್ಗೆ, ಬಹಳಷ್ಟು ಸಂಸ್ಕೃತಿ ಗೊತ್ತಿದೆ ನಿಮ್ಗೆ, ದೇಶ ವಿದೇಶಗಳದ್ದು ಗೊತ್ತಿದೆ. ಸೊ ವಿವಿಧತೆಯಲ್ಲಿ ಏಕತೆ ಅನ್ನುವಂಥ ರೀತಿಯಲ್ಲಿ ಎಲ್ಲಾನು ತಿಳ್ಕೊಂಡಿದ್ದೀರಾ. ಅದು ಯಾವುದನ್ನು ಹೇಳಲ್ಲ, ಯಾಕೆ ಹೇಳಿ? ನಿಮ್ಮನ್ನು ನೀವು ಭಾವನೆಗೆ ವ್ಯಕ್ತಪಡಿಸಿ, ಆಯ್ತಾ? ಟಾಟಾಸ್ ಅಂಡ್ ಸೊಡಾ ಲೈಟ್ ಇದೆರಡು ಸ್ಟೋನನ್ನ ನಿಮ್ಮ ಹತ್ರ ಇಟ್ಕೊಳ್ಳಿ, ಇದರಿಂದ ನಿಮ್ಗೆ ಹೆಚ್ಚು ಒಳ್ಳೇದಾಗತ್ತೆ. ಸೊ ತುಂಬಾ ದಿನ ಆದ್ಮೇಲೆ ಈ ಕಾರ್ಡ್ ಮಾಡಿದೆ, ನಂಗೆ ಫೇವ್ರೆಟ್ ಕಾರ್ಡ್ ಇದು. ಸೊ ಖುಷಿ ಆಯ್ತು, ನಿಮ್ಗೂ ಖುಷಿ ಆಯ್ತು ಅಂತ ಅನ್ಕೊಂಡಿದೀನಿ. ಇಷ್ಟ ಆದ್ರೆ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ Vaagdevi Kannada ಚಾನಲ್ನ. ಅಟ್ಲೀಸ್ಟ್ ನನ್ನ ಚಾನಲ್ನಾದ್ರೂ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಭಾವನೆಯನ್ನು ವ್ಯಕ್ತಪಡಿಸಿ. ಯಾರು ಮೂರನೇದು ಆಯ್ಕೆ ಮಾಡಿದ್ದೀರಾ ಕಮೆಂಟಲ್ಲಿ ನನಗೆ ತಿಳಿಸ್ಬೇಕು, ನಿಮ್ಮ ಭಾವನೆನ ಇಲ್ಲೇ ವ್ಯಕ್ತಪಡಿಸ್ಬೇಕು, ನಿಮ್ಮ ನೇಮ್ ಹಾಕಿ. <laughs> Take care, ಒಳ್ಳೇದಾಗ್ಲಿ ಎಲ್ರಿಗೂ. ಹೊಸ ಏಂಜಲ್ ಬ್ಲೆಸ್ಸಿಂಗ್ಸ್ ಇರಲಿ. ಸೊ ನನ್ನ ಏಂಜಲ್ಸ್ ಟೀಮಿನ ಪಾದಾರವಿಂದಕ್ಕೆ ಈ ರೀಡಿಂಗ್ ಅನ್ನ ಸಮರ್ಪಣೆ ಮಾಡ್ತಾ, ಎಲ್ರಿಗೂ ಒಳ್ಳೇದಾಗ್ಲಿ. ಬಾಯ್.